ಶ್ರೀ Jagannath dasaru ತಮ್ಮ harikathamrutasara ದ ಮೊದಲನೆಯ ಸಂಧಿಯಾದ ಮಂಗಳಾಚರಣ ಸಂಧಿಯ ಹನ್ನೆರಡನೆಯ ನುಡಿಯಲ್ಲಿ ಶ್ರೀ ಮದಾನಂದ ತೀರ್ಥರ ಪ್ರಥಮ ಶಿಷ್ಯರಾದ Sri Padmanabha teertharu ಅಂದರೆ ಕಮಲನಾಭ ತೀರ್ಥರನ್ನು ಸ್ಮರಿಸುತ್ತಾರೆ.
ಪಾಕಶಾಸನ ಮುಖ್ಯ ಸಕಲ ದಿವೌಕಸರಿಗಭಿನಮಿಪೆ ಋಷಿಗಳಿಗೇಕಚಿತ್ತದಿ ಪಿತೃಗಳಿಗೆ ಗಂಧರ್ವ ಕ್ಷಿತಿಪರಿಗೆ ಆ ಕಮಲನಾಭಾದಿಯತಿಗಳ ನೀಕ ಕಾನಮಿಸುವೆನು ಬಿಡದೆ ರಮಾಕಳತ್ರನ ದಾಸವರ್ಗಕ್ಕೆ ನಮಿಪೆ ನನವರತ.
ಪಾಕನೆಂಬ ದೈತ್ಯನನ್ನು ಶಾಸನ ಮಾಡಿದ ಇಂದ್ರನೇ ಮೊದಲಾದ ಸಕಲ ದೇವತೆಗಳಿಗೆ ಏಕಚಿತ್ತದಿಂದ ನಮಿಸುತ್ತೇನೆ. ಋಷಿಗಳಿಗೆ, ಪಿತೃಗಣಕ್ಕೆ, ಗಂಧರ್ವರಿಗೆ, ರಾಜರ್ಷಿಗಳಿಗೆ ನಮಸ್ಕಾರ ಮಾಡುತ್ತೇನೆ. ಶ್ರೀ ಮದಾನಂದ ತೀರ್ಥರ ಪ್ರಥಮ ಶಿಷ್ಯರಾದ ಕಮಲನಾಭ ಅಂದರೆ ಪದ್ಮನಾಭ ತೀರ್ಥರಿಂದ ಆರಂಭಿಸಿ ಸಕಲ ಯತಿಗಳ ಸಮೂಹಕ್ಕೆ ಹಾಗೂ ಸಕಲ ಹರಿದಾಸ ವರ್ಗಕ್ಕೆ ನಿತ್ಯದಲ್ಲಿ ಬಿಡದೆ ನಮಸ್ಕರಿಸುತ್ತೇನೆ.